ಮದ್ವೆ ಯಾವಾಗ? ಈ ಕ್ವಶನ್ ಕೇಳಿ ಕೇಳಿ
ಈಗ ನೀವೆಲ್ಲ ಮೇಡಮ್ ಇನ್ನೂ ಒಂದು 20 ಚಾನಲ್ ಕೇಳಿದ್ರು. ಸೊ ನಾನು ಅದನ್ನೇ ಹೇಳ್ತಾ ಇರ್ತೀನಿ. ನಾವು ದುಡಿಯೋಕ್ಕಾಗ್ಲಿಲ್ದಂಥ ದುಡ್ಡು ಯಾವ್ದನ ಹುಡುಗಿ ಹತ್ರ ಇತ್ತು, ಅವರಪ್ಪ ಏನಾರು ನಮ್ಮನ್ನು ಇಷ್ಟಪಟ್ರು ಅನ್ನೋದಾದರೆ ನಾಳೆನೇ, ಸೊ ಚೆನ್ನಾಗಿದ್ಲು ಅನ್ನೋದಾದರೆ ಯಾಕೆ ಬೇಡ, ನಾನು ಆರಾಮಾಗಿ ಆಗೋಣ.
ಈಗಲೇ ರೆಡಿ.
ಸೊ ನಾನು ಯಾವುದೋ ಕಾರ್ ತೊಗೊಂಡು EMI ಕಟ್ಟೋಕ್ಕಿಂತ ಅವರೇ ಒಂದು ಕಾರ್ ಕೊಟ್ಬಿಡ್ತಾರೆ, ಆರಾಮಾಗಿ ನೋಡ್ಕೋತಾರೆ ಅನ್ನೋದಾದರೆ ಬನ್ನಿ ಸರ್ ಒಂದು ಸೀರಿಯಲ್ ಮಾಡ್ತೀನಿ, ತಲೆ ಕೆಡ್ಸ್ಕೊಬಿಡಿ, ಚೆನ್ನಾಗಿದ್ದೀನಿ, ಚೆನ್ನಾಗಿ ನೋಡ್ಕೋತೀನಿ, ಒಳ್ಳೆ ವಿದ್ಯಾ ಅಂತ ವಿದ್ಯಾವಂತ ಅಂತ ಹೇಳ್ಬಿಟ್ಟು.
ಹಂಗಾರೆ ಯಾರೋ ಪ್ರೊಡ್ಯೂಸರ್
ಆ ಥರ ಹೆಣ್ಮಕ್ಳು ಚೆನ್ನಾಗಿರೋರು ಇದ್ದರೆ ಅವ್ರನ್ನೇ ಅಪ್ರೋಚ್ ಮಾಡೋಕ್ಕೆ ಹೇಳಿ ನೋಡೋಣ. ಸಿನಿಮಾಗೆ ಸಿನಿಮಾನೂ ಆಗುತ್ತೆ, ಹುಡುಗಿಗೆ ಹುಡುಗಿನೂ ಆಗುತ್ತೆ.
ಅಲ್ಲ, ಕಾಮಿಡಿ ಅಪಾರ್ಟ್ ಹೇಳಿ.
ಹ್ಞೂ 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 ಕಾಮಿಡಿ ಅಪಾರ್ಟ್ ಅಂತಿದ್ದೀರಾ ಮೇಡಮ್ ನನ್ನ ಲೈಫ್ನ, ನಾನು ಸೀರಿಯಸ್ ಆಗೇ ಹೇಳ್ತಾ ಇದ್ದೀನಿ.
ಅದೇ ಹುಡುಗಿ ಅಪ್ಪನೇ ಎಲ್ಲ ಮಾಡಿಟ್ಟಿರ್ಬೇಕು ಆಸ್ತಿ.
ಏನ್ ಮಾಡಿಟ್ಟಿದ್ರೆ ಯಾರು ಬೇಡ ಅಂತಾರೆ, ಮಾಡಿಟ್ಟಿರ್ಲಿ ಬಿಡಿ.
ನಿಮ್ಮಮ್ಮ ಏನಾದ್ರು ಹುಡುಕಿದ್ರಾ?
ಯಾರು ಹಿಂಗಿರೋ ಹುಡುಗನ ಫೋಟೋ ಹಿಡ್ಕೊಂಡು ನಮ್ಮಮ್ಮ ಏನೆಲ್ಲ ಹೋದ್ರು ನಮ್ಮ ಮಗಂಗೊಂದು ಹುಡುಗಿ ಕೊಡಿ ಅಂತಂದಾಗ ಅವ್ರು ಹೇಳೋ ಫಸ್ಟ್ನೇ ಪದನೇ, ಸೊ ಸೀರಿಯಲ್ಲವನೇ ಸಿನಿಮಾದಲ್ಲವನೇ ಆಲ್ರೆಡಿ ನೋಡ್ಕೊಂಡಿರ್ತಾನೆ ನೋಡಿ ಅಂತ.
ಅಮ್ಮ.
ನಮ್ಮಮ್ಮ ಬಂದು ಕ್ವಶನ್ ಯಾರನ್ನ ಇದ್ದಾರಾ ಅಂತ ಕೇಳ್ತಾರೆ. ನಾನು ಯಾರೂ ಇಲ್ಲ ಅಂತಂದರೆ ನಮ್ಮಮ್ಮನೂ ನಂಬಲ್ಲ, ಯಾರೂ ನಂಬಲ್ಲ.
ಹಾ.
ಸೊ ಅವರು ಹುಡ್ಕೋದು ಬಿಟ್ಟಿದ್ದಾರೆ, ನಾನು ಹುಡ್ಕೋದು ಬಿಟ್ಟಿದ್ದೀನಿ. ಸಿಕ್ದಾಗ ಸಿಗ್ತಾರೆ, ನೋಡ್ಕೊಂಡು ಬಿಡಿ ಅಂತ ಸುಮ್ಮನಿದ್ದೇನೆ.
ಈ ಭವ್ಯ ಗೌಡ ಅವರೆಲ್ಲ, ಭವ್ಯ ಮೋಕ್ಷಿತಾ ಅವರೆಲ್ಲ ಹೋಗ್ಬಿಟ್ರ?
ಏನು ಮೇಡಮ್, ಈ ಥರ ಸೀರಿಯಲ್ ಕ್ಯಾರೆಕ್ಟರ್ಗಳು, ಸಿನಿಮಾ ಕ್ಯಾರೆಕ್ಟರ್ಗಳು ತುಂಬ ಜನ ಜೊತೆ ಪಾತ್ರಗಳನ್ನ ಅಭಿನಯಗಳನ್ನ ಮಾಡಿದ್ದೀನಿ.
ಹಾ, ಇನ್ನೊಂದು ಪ್ರಶ್ನೆ, ನಿಮ್ಗೆ ಸೀರಿಯಲ್ ಇಂಡಸ್ಟ್ರಿಲೇ ಆಗ್ಬೇಕು ಅಂತ ಇದೆಯಾ?
ನಾನು ಆನ್ಸರ್ ಮಾಡೋದು ಬೇಡವಾ?
ಅದ್ ಬೇಡ ಬಿಡಿ. ನಿಮ್ ಸೀರಿಯಲ್ ಇಂಡಸ್ಟ್ರಿಲೇ ಮದ್ವೆ ಆಗ್ಬೇಕು ಅಂತ ಇದೆಯಾ ಅಥವಾ ಹೊರಗಡೆ?
ಕಾಸಿರೋರು ಎಲ್ಲಿದ್ರೇನು ಮೇಡಮ್ ಮದುವೆ ಆಗದೆ? ಆಚೆ ಕಡೆ ಇದ್ರೇನು ಒಳಗಡೆ ಇದ್ರೇನು. ಇಲ್ಲ ಯಾವ್ದಾನ ಒಂದು ಹುಡುಗಿ ಗೂಗಲಲ್ಲೋ ಇಲ್ಲ ಮೈಕ್ರೋಸಾಫ್ಟಲ್ಲೋ ಒಂದು 7-8 ಲಕ್ಷ ತಗೋತಾವಳೆ ಅಂತಂದರೆ ನಾನು ಸೀರಿಯಲ್ಲೇ ಮಾಡಲ್ಲ. ಆರಾಮಾಗಿ ಆಫೀಸಿಗೆ ಡ್ರಾಪ್ ಮಾಡಿಕೊಂಡು ವರ್ಷಕ್ಕೊಂದ್ಸತಿ ಕ್ರಿಕೆಟ್ ಆಡ್ಕೊಂಡು ಆರಾಮಾಗಿರ್ತೀನಿ.